ಹಲ್ಲೆಲೂಯಾ. ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಈ ಒಂದು ಒಳ್ಳೆಯ ಸಮಯದಲ್ಲಿ ನಿಮ್ಮೆಲ್ಲರಿಗೂ ಯೇಸು ಕ್ರಿಸ್ತನ ನಾಮದಲ್ಲಿ ವಂದಿಸುವವನಾಗಿದ್ದೇನೆ. ಪ್ರಿಯ ದೇವರ ಮಕ್ಕಳೇ, ಇವತ್ತು ಸ್ವಲ್ಪ ಸಮಯ ನಾವು ದೇವರ ವಾಕ್ಯವನ್ನು ಧ್ಯಾನಿಸೋಣ. ಇವತ್ತಿನ ವಾಕ್ಯ ಧ್ಯಾನಕ್ಕೋಸ್ಕರವಾಗಿ 1ನೇ ಪೇತ್ರ 2ನೇ ಅಧ್ಯಾಯ 11ನೇ ವಚನವನ್ನು ಓದೋಣ. ಪ್ರಿಯರೇ, ಪ್ರವಾಸಿಗಳು ಪರದೇಶಸ್ಥರು ಆಗಿರುವ ನೀವು ನಿಮ್ಮ ಆತ್ಮದ ಮೇಲೆ ಯುದ್ಧ ಮಾಡುವ ಶಾರೀರಿಕ ಅಭಿಲಾಷೆಗಳಿಗೆ ದೂರವಾಗಿರಬೇಕೆಂದು ನಿಮ್ಮನ್ನು ಎಚ್ಚರಿಸುತ್ತೇನೆ. ದೇವರ ಸ್ತೋತ್ರವಾಗಲಿ. ಇವತ್ತು ನಾವು ನಮ್ಮ ಆತ್ಮದ ಮೇಲೆ ಯುದ್ಧ ಮಾಡುವಂಥ ಶತ್ರು ಬಗ್ಗೆ ನಾವು ತಿಳಿದುಕೊಳ್ಳೋಣ. ಹೌದು, ಇಲ್ಲಿ ಪೇತ್ರನು ನಮ್ಮ ಆತ್ಮದ ಮೇಲೆ ಯುದ್ಧ ಮಾಡುವಂಥ ಶತ್ರು ಬಗ್ಗೆ ತಿಳಿಸ್ತಾ ಇದ್ದಾನ. ಆ ಶತ್ರು ಯಾರಂತ ನವಾಗ ನಮ್ಮ ದೇಹದ ಒಳಗಡೆ ಇರುವಂಥ ಶರೀರದ ಅಭಿಲಾಷೆಗಳು. ಅದು ಯಾವುದಂತ ನವಾಗ ಕಾಮಾಸಕ್ತಿ, ಅಹಂಕಾರ, ಲೋಭ, ದ್ವೇಷ, ಅಸಹ್ಯ. ಹೌದು, ಈ ಸ್ವಭಾವಗಳು ನಮ್ಮ ಆತ್ಮದ ಮೇಲೆ ಯುದ್ಧ ಮಾಡುವಂಥದ್ದಾಗಿದೆ. ಈ ಸ್ವಭಾವಗಳು ನನ್ನನ್ನು ಮತ್ತು ನಿಮ್ಮನ್ನು ದೇವರಿಂದ ಇದು ಸ್ವಲ್ಪ ಸ್ವಲ್ಪವಾಗಿ ದೂರ ಮಾಡುವಂಥ ನಮ್ಮ ಒಳಗಡೆನೇ ಇರುವಂಥ ದೊಡ್ಡ ಶತ್ರುವಾಗಿದೆ. ಆದ್ದರಿಂದ ಇವತ್ತು ದೇವರ ಮಕ್ಕಳಾದ ಇವತ್ತು ನಾನು ಮತ್ತು ನೀನು ನಮ್ಮ ಶರೀರದ ಅಭಿಲಾಷೆಗಳನ್ನು ಸೋಲಿಸಬೇಕಾಗಿದೆ. ಹೌದು, ಶರೀರದ ಅಭಿಲಾಷೆಗಳ ಮೇಲೆ ನಾವು ಮನಸ್ಸಿಡಬಾರದು ಎಂಬುದಾಗಿ ದೇವರ ವಾಕ್ಯವು ತಿಳಿಸ್ತಾ ಇದೆ. ಯಾಕೆ ನಾವು ಶರೀರದ ಮೇಲೆ ಅಭಿಲಾಷೆಗಳ ಮೇಲೆ ನಾವು ಮನಸ್ಸಿಡಬಾರ್ದು ಅಂತ ಅನ್ನುವಾಗ ಬೈಬಲ್ ಹೇಳುತ್ತಾ ರೋಮಾಪುರ ಬರಪತ್ರಿಕೆ 8ನೇ ಅಧ್ಯಾಯ 6 ವಚನದಿಂದ ಓದುವಾಗ ಅಲ್ಲಿ ಶರೀರ ಭಾವದಗಳ ಮೇಲೆ ಮನಸ್ಸಿಡುವುದು ಮರಣ ಎಂಬುದಾಗಿ ದೇವರ ವಾಕ್ಯ ಹೇಳುತ್ತಾ. ಹೌದು, ಶರೀರದ ಮೇಲೆ ಮನಸ್ಸಿಡುವುದು ದೇವರಿಗೆ ಶತ್ರುತ್ವ ಅಂತ ಹೇಳ್ದತ್ತ. ಆ ಶರೀರವನ್ನು ಅನುಸರಿಸುವವರು ದೇವರ ವಾಕ್ಯಕ್ಕೆ ಅವರ ಮನಸ್ಸು ಒಳಗಾಗುವುದಿಲ್ಲ ಎಂಬುದಾಗಿ ಸಹ ವಾಕ್ಯವು ತಿಳಿಯಪಡಿಸ್ತಾ ಇದೆ. ಆದ್ದರಿಂದ ನಾನು ಮತ್ತು ನೀನು ಇವತ್ತು ಆ ಶರೀರದ ಅಭಿಲಾಷೆಗಳಿಗೆ ದೂರವಾಗಿರಿ. ಶರೀರದ ಮೇಲೆ ಮನಸ್ಸಿಡುವುದು ಮರಣವಾಗಿದೆ. ಅದರಿಂದ ಪ್ರಿಯ ದೇವರ ಮಕ್ಕಳೇ, ನಾನು ನೀನು ಈ ಲೋಕದಲ್ಲಿ ಜೀವಿಸುವುದು ದೇವರಿಗಾಗಿಯೇ. ನಮ್ಮ ಶರೀರವು ದೇವರ ಸ್ವತ್ತಾಗಿದೆ. ನಮ್ಮ ಶರೀರವು ದೇವರಿಗೆ ಗರ್ಭಗುಡಿಯಾಗಿದೆ. ಆದ್ದರಿಂದ ಈ ಶರೀರವನ್ನು ಪರಿಶುದ್ಧವಾಗಿ ನೀತಿಯುಳ್ಳದ್ದಾಗಿ ನಾವು ಇಡಬೇಕಾಗಿದೆ. ಆದ್ದರಿಂದ ಪ್ರಿಯ ದೇವರ ಮಕ್ಕಳೇ, ನಮ್ಮಲ್ಲಿರುವಂಥ ಈ ಕಾಮಾಸಕ್ತಿ, ಅಹಂಕಾರ, ಲೋಭ, ದ್ವೇಷ, ಅಸಹ್ಯವನ್ನು ನಾವು ತೊಲಗಿಸೋಣ. ಕೆಲವು ಜನರು ನೋಡ್ತೀವಿ ನಾವು ಸತ್ಯವೇದದಲ್ಲಿ, ಕೆಲವರು ಶರೀರದ ಆಸೆಗೆ ಒಳಗಾಗಿ ತಮ್ಮ ಜೀವಿತವನ್ನೇ ನಾಶ ಮಾಡಿಕೊಂಡ್ರು. ಸಂಸೋನ್ ಬಗ್ಗೆ ನೋಡ್ತೀವಿ ನಾವು. ಸಂಸೋನನು ಎಷ್ಟು ಬಲಶಾಲಿಯಾಗಿದ್ದನು, ಆದರೆ ಅವನು ಶರೀರದ ಅಭಿಲಾಷೆಗೆ ಒಳಗಾಗಿ ಅವನು ಮರಣ ಹೊಂದಿದನು. ದಾವೀದನು ಆತನು ಸಹ ತುಂಬ ಪರಾಕ್ರಮಶಾಲಿ. ಗೋಲಿಯಾತನನ್ನು ಒಂದು ಕಲ್ಲಿನಿಂದ ಒಡೆದು ಕೊಂದಾಕಿದ ವ್ಯಕ್ತಿ. ಆತನಲ್ಲಿ ಶರೀರದ ಅಭಿಲಾಷೆಗಳು ಉಂಟಾದಾಗ ಆತನು ಸಹ ಪಾಪಕ್ಕೆ ಒಳಬಿದ್ದು ತನ್ನ ಜೀವಿತದಲ್ಲಿ ಅನೇಕ ಸಮಸ್ಯೆಗಳನ್ನು ತಂದುಕೊಂಡನು. ಅದೇ ರೀತಿಯಲ್ಲಿ ದಾವೀದನ ಮಗನಾದಂಥ ಆಮೋನನ್ನು ಸಹ ನೋಡ್ತಾ ಇದೀವಿ. ಅವನು ಸಹ ಶರೀರದ ಅಭಿಲಾಷೆಗೆ ಒಳಬಿದ್ದು ತನ್ನ ಜೀವಿತವನ್ನೇ ಹಾಳು ಮಾಡಿಕೊಂಡನು. ಈ ರೀತಿಯಾಗಿ ಹೇಳ್ಕೊಳ್ತಾ ಹೋಗುವಾಗ ಅನೇಕರು ತಮ್ಮ ಜೀವಿತದಲ್ಲಿ ಶರೀರದ ಅಭಿಲಾಷೆಗಳನ್ನ ತಮ್ಮ ಜೀವಿತವನ್ನು ಆತ್ಮೀಯ ಜೀವಿತದಲ್ಲಿ ಅವರು ಹಿಂದುಳಿದನ್ನು ನೋಡ್ತಾ ಇದ್ವಿ. ಹೌದು, ಇವತ್ತು ನಾನು ನೀನು ಸಹ ಅಷ್ಟೇ, ನಮ್ಮ ಆತ್ಮೀಯ ಜೀವಿತವು ಕಟ್ಟಲ್ಪಡಬೇಕು, ನಮ್ಮ ಆತ್ಮೀಯ ಜೀವಿತವು ಮುಂದುವರಿಬೇಕಂತ ಅನ್ನೋದಾದ್ರಿನ ಖಂಡಿತವಾಗಲೂ ಇವತ್ತು ನಾನು ಮತ್ತು ನೀನು ದೇವರಿಗಾಗಿ ನಮ್ಮ ಜೀವಿತವನ್ನು ಪರಿಶುದ್ಧವಾಗಿಡಬೇಕು. ಸತ್ಯದಲ್ಲಿ ನೋಡ್ತೀವಿ ನಾವು, ಯೋಸೇಫನು ಶರೀರದ ಅಭಿಲಾಷೆಗಳಿಗೆ ದೂರವಾಗಿ ಓಡಿ ಹೋದನು. ಅದಕ್ಕೆ ದೇವರು ಆತನು ಉನ್ನತವಾದ ಅಧಿಕಾರವನ್ನು ಕೊಟ್ಟು ಐಗುಪ್ತ ದೇಶದಲ್ಲಿ ಇಡೀ ಐಗುಪ್ತ ದೇಶವನ್ನೇ ಆಳುವಂಥ ಅಧಿಕಾರ ಕೊಟ್ಟನು. ಇವತ್ತು ನೀನು ಮತ್ತು ನಾನು ಸಹ ಅಷ್ಟೇ, ನಮ್ಮ ಶರೀರವನ್ನು ದೇವರಿಗೆ ಸಮರ್ಪಿಸೋಣ. ರೋಮಾಪುರ ಪತ್ರಿಕೆ 12ನೇ ಅಧ್ಯಾಯ 1 ವಚನ ಹೇಳ್ತಾ, ನಿಮ್ಮ ದೇಹಗಳನ್ನು ದೇವರಿಗೆ ಮೆಚ್ಚುಗೆಯಾಗಿಯೂ ಸಜೀವ ಯಜ್ಞವಾಗಿ ಸಮರ್ಪಿಸಿರಿ ಎಂಬುದಾಗಿ. ಹೌದು, ನಮ್ಮ ಶರೀರವನ್ನು ದೇವರಿಗೆ ಸಮರ್ಪಿಸೋಣ. ಆಗ ನಮ್ಮ ಶತ್ರು ನಮ್ಮನ್ನು ಜಯಿಸಲಾರನು. ನಮ್ಮ ಶತ್ರು ಶರೀರದ ಅಭಿಲಾಷೆಗಳು ನಮ್ಮನ್ನು ಜಯಿಸಬಾರ್ದು ಅಂದರೆ ನಾವು ಏನು ಮಾಡಬೇಕು ಅಂತ ಅನ್ನುವಾಗ ದೇವರ ವಾಕ್ಯವು ಹೀಗೆ ಹೇಳಲಾಗಿದೆ. ಗಲಾತ್ಯದವರಿಗೆ ಬರೆದ ಪತ್ರಿಕೆ 5ನೇ ಅಧ್ಯಾಯ 16 ವಚನದಲ್ಲಿ, ನಾನು ಹೇಳುವುದೇನೆಂದರೆ ಪವಿತ್ರಾತ್ಮನನ್ನು ಅನುಸರಿಸಿ ನಡ್ಕೊಳ್ಳಿರಿ, ಆಗ ನೀವು ಶರೀರದ ಅಭಿಲಾಷೆಗಳನ್ನು ಎಷ್ಟು ಮಾತ್ರಕ್ಕೂ ನೆರವೇರಿಸುವುದಿಲ್ಲ. ನೋಡ್ರಿ, ಎಂಥ ಅದ್ಭುತವಾದ ಮಾತು. ನಾನು ಮತ್ತು ನೀನು ಇವತ್ತು ದೇವರಾತ್ಮನನ್ನು ಪರಿಶುದ್ಧಾತ್ಮನನ್ನು ಅನುಸರಿಸಿ ನಡೆಯುವುದಾದ್ರಿಗಿನ ಶರೀರದ ಅಭಿಲಾಷೆಗಳು ನೆರವೇರೋದಿಲ್ಲಂತೆ. ಹೇಗೆ ನಾವು, ಹೌದು, ನಾವು ಹೋರಾಟ ಮಾಡೋದಕ್ಕಿಂತ ಆತ್ಮನೊಂದಿಗೆ ಅನುಸರಿಸಿ ನಡೆಯುವುದು ಒಳ್ಳೆಯದಾಗಿದೆ ನಮಗೆ. ಹೇಗೆ ನಾವು ಅನುಸರಿಸೋದಂತ ನಾವಾಗ ಪ್ರತಿದಿನ ಬೆಳಿಗ್ಗೆ ಎದ್ದು ದೇವರ ವಾಕ್ಯವನ್ನು ಓದುವುದು, ಪ್ರತಿದಿನ ಬೆಳಿಗ್ಗೆ ಎದ್ದು ವಾಕ್ಯವನ್ನು ಅನುಸರಿಸುವುದು, ಪ್ರತಿದಿನ ಬೆಳಿಗ್ಗೆ ಎದ್ದು ಮೊಣಕಾಲೂರಿ ದೇವರಿಗೆ ವಿಜ್ಞಾಪನೆ ಮಾಡುವುದು, ನಮ್ಮ ಎಲ್ಲ ಕಾರ್ಯಗಳನ್ನು ದೇವರಿಗೆ ಒಪ್ಪಿಸಿಕೊಟ್ಟು ದೇವರೇ ನೀನೇ ನಡೆಸು ಎಂಬುದಾಗಿ ನಮ್ಮನ್ನು ದೇವರ ನಿಯಂತ್ರಣಕ್ಕೆ ಒಪ್ಪಿಸಿಕೊಡುವಂಥದ್ದು. ನಾವು ಈ ರೀತಿ ಮಾಡುವುದಾದರೆ ನಮ್ಮ ಜೀವಿತದಲ್ಲಿ ಶರೀರದ ಅಭಿಲಾಷೆಗಳು ಎಷ್ಟು ಮಾತ್ರಕ್ಕೂ ನಮ್ಮನ್ನು ಜಯಿಸುವುದಿಲ್ಲ. ಅದರಿಂದ ಇವತ್ತು ನೀನು ಮತ್ತು ನಾನು ನಮ್ಮ ಶತ್ರುವನ್ನು ಸೋಲಿಸೋಣ. ನಮ್ಮ ಶತ್ರು ಹೊರಗಡೆ ಇಲ್ಲ, ಒಳಗಡೆ ಇದ್ದಾನೆ. ಆದ್ದರಿಂದ ನಾವು ಎಚ್ಚರವಾಗಿದ್ದು ನಮ್ಮಲ್ಲಿ ಉದ್ಭವಿಸುವಂಥ ಈ ಶರೀರದ ಅಭಿಲಾಷೆಗಳನ್ನೆಲ್ಲ ಸೋಲಿಸಿ ದೇವರಿಗಾಗಿ ನಮ್ಮ ಶರೀರವನ್ನು ಪರಿಶುದ್ಧವಾಗಿ ನೀತಿಯುಳ್ಳವರಾಗಿ ಇಡೋಣ. ಯಾವಾಗ ನಾವು ನಮ್ಮ ಶರೀರದಲ್ಲಿ ದೇವರಿಗೆ ಅವಕಾಶ ಕೊಡ್ತೀವೋ ಆಗ ದೇವರು ನಮ್ಮ ಜೀವಿತದಲ್ಲಿ ಹೊಸ ಕಾರ್ಯಗಳನ್ನು ಮಾಡಿ ನಮ್ಮನ್ನು ಯೇಸಪ್ಪನನ್ನು ಹೇಗೆ ಉನ್ನತ ಸ್ಥಾನದಲ್ಲಿ ಇಟ್ಟಿದನೋ ನಮ್ಮನ್ನು ಸಹ ಆತನು ಒಂದು ಉನ್ನತವಾದ ಆಶೀರ್ವಾದಕ್ಕೆ ಆತನು ನಮ್ಮನ್ನು ನಡೆಸುವ ದೇವರಾಗಿದ್ದಾನೆ. ಆದ್ದರಿಂದ ನಮ್ಮ ಶರೀರದ ಅಭಿಲಾಷೆಗಳನ್ನು ಸೋಲಿಸಿ ನಾವು ಮುಂದುವರಿಯೋಣ. ದೇವರು ಈ ವಾಕ್ಯ ಮೂಲಕವಾಗಿ ನಿಮ್ಮ ಶರೀರದ ಅಭಿಲಾಷೆಗಳನ್ನು ಸೋಲಿಸಲಿಕ್ಕೆ ಶಕ್ತಿಯನ್ನು ಕೊಡಲಿ. ಆಮೇನ್, ಆಮೇನ್, ಆಮೇನ್.